ವೇದಿಕೆ ಮೇಲೆ ಈಗ ತಾನೇ ಕನಕಪುರ ತಾಲೂಕು ಮತ್ತು ಆರೋಹಳ್ಳಿ ತಾಲೂಕು ಇವೆರಡರ ಇತಿಹಾಸ ಪುಟದಲ್ಲಿ ಒಂದು ಹೊಸ ಶಕ್ತಿ ತುಂಬಿದಂತ, ನಿಮ್ಮ ತಾಲೂಕಿಗೆ ಬಹಳ ಸಹಕಾರ ಮಾಡಿದಂತ ನನ್ನ ಮಿತ್ರರಾದಂಥ ಸಚಿವರಾದಂಥ ಚಲುವರಾಯ ಸ್ವಾಮಿಯವರೇ, ಈ ಕಾಲೇಜು ರಾಮನಗರದಲ್ಲಿ ನಡೀತದೆ. ರಾಮನಗರ ಅಂದ್ರೆ ಆರೋಹಳ್ಳಿ ತಾಲೂಕಿನಲ್ಲಿ. ಸ್ಥಳೀಯ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರೇ, ವೈಸ್ ಚಾನ್ಸಲರ್ ಆದಂಥ ಸುರೇಶ್ ಅವರೇ, ವಿಧಾನ ಪರಿಷತ್ ಸದಸ್ಯರಾದಂಥ ರವಿ ಅವರೇ, ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಕಂಠರವರೇ, ಹಿರಿಯರಾದಂಥ ತಿಮ್ಮಪ್ಪನವರೇ, ರಾಮೇಗೌಡ್ರೆ, ಪುಟ್ಟಸ್ವಾಮಿ ಅವರೇ, ರಂಗನಾಯಕನವರೇ, ಲಕ್ಷ್ಮಣ್ ಅವರೇ, ನಾಗರಾಜ್ ಅವರೇ, AB Nagaraj ಅವರು, ಮಂಜುನಾಥ್ ಅವರು, ಸೂರ್ಯನಾರಾಯಣಗೌಡರು, ಇನ್ನು ಬಹಳ ಪ್ರಮುಖ ಇವತ್ತು ಸನ್ಮಾನಕ್ಕೆ ಒಳಗಾದಂತ ಎಲ್ಲ ಪ್ರಮುಖ ನಾಯಕರಿದ್ದಾರೆ. ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾದಂತ ವಿಜಯದೇವರಿದ್ದಾರೆ, ನಾಗರಾಜ್ ಇದ್ದಾರೆ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಇನ್ನ ಬಹಳ ಪ್ರಮುಖರೆಲ್ಲ ಇದ್ದಾರೆ.
उसको बराबर करके खत्म कर। कैमरा निकल।
ಕೆಲವು ಹೆಸರನ್ನ ಬಿಟ್ಟಿರ್ಬೋದು, ಎಲ್ಲ ಕ್ಷಮಿಸಬೇಕು. ಇಂದಿರಾ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಅವಕಾಶಗಳು ನಮ್ಮನ್ನ ಹುಡುಕೊಂಡು ಬರುವುದಿಲ್ಲ, ನಾವೇ ಅವಕಾಶಗಳನ್ನು ಹುಡುಕೊಂಡು ಹೋಗ್ಬೇಕು ಅಂತ ಹೇಳಿ. ಹಾಗೆ ಆಪರ್ಚುನಿಟಿ ನಾವು ಕ್ರಿಯೇಟ್ ಮಾಡಬೇಕು. ಕರಿಯಪ್ಪನವರು ಸಂಸ್ಥೆ, ನಾನು ಟ್ರಸ್ಟಿ ಆಗಿದ್ಕೊಂಡು ಅವ್ರಿಗೆ ಮ್ಯಾನೇಜ್ಮೆಂಟ್ ಅವ್ರ ಮೇಲೆ ಜಗಳ ಮಾಡ್ತಿದ್ದೆ.
नहीं।
ನಮ್ಮ ಕಾಲ ಅಲ್ಲ ಇದು, ಜನರೇಷನ್ ಚೇಂಜ್ ಆಗಿದೆ. ಈಗ ಒಂದು ಸ್ಮಾಲ್ ಸ್ಮಾರ್ಟ್ ಫೋನಲ್ಲಿ ಮಕ್ಕಳು ಇಡೀ ಭವಿಷ್ಯವನ್ನೇ, ಇಡೀ ವಿಶ್ವವನ್ನೇ ನೋಡ್ತಾ ಇದ್ದಾರೆ. ಮೇಷ್ಟ್ರೇನಾದ್ರು ನಾನು ಬುದ್ಧಿವಂತ ಅಂತ ತಿಳ್ಕೊಂಡಿದ್ರೆ ಆ ನೀವೆಲ್ಲ ಮೇಷ್ಟ್ರುಗಳು ದಡ್ಡರು. ನೀವು ಯಾರು ಹುಡುಗರುಗಳೇ ನಿಮ್ಗಿನ್ನ ಬುದ್ಧಿವಂತ ಇರ್ತಾರೆ. ನಾನು ಶ್ರೀಕಂಠ ಅವರು ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಏ ರವಿ ಕೇಳಪ್ಪ ಇಲ್ಲಿ, ಆಮೇಲೆ ಮಾತಾಡೋಣ. ಆಲ್ ಮ್ಯಾನೇಜ್ಮೆಂಟ್ ಒಂದು ಮಾತು ಹೇಳ್ತಾ ಇದ್ದೀನಿ, ಆಲ್ ಮೇಸ್ಟ್ರುಗಳಿಗೆ ಎಲ್ಲ. I am not satisfied with your performance as an educationist. ಮುಂದಕ್ಕೆ ಯಾರ ಈ ಪ್ರಿನ್ಸಿಪಾಲ್, ವೈಸ್ ಪ್ರಿನ್ಸಿಪಾಲ್ ಯಾರ ಮಾತಾಡ್ತೀಯ? ಯಾರಪ್ಪ ನೀನು? ಯಾರ ಮಾತಾಡ್ತಿದ್ದಾರ ಅಲ್ಲಿ?
ಏನಾಗಿದ್ದಾರಂತ ವೈಸ್ ಪ್ರಿನ್ಸಿಪಲ್. ಇನ್ನು ಯಾವುದೇ ಫಂಕ್ಷನ್ಗೆ ನಮ್ಮ ತಾಲೂಕಿನಲ್ಲಿ no principal or teacher should be on his mic. Student should run the show. They are more capable than you. ನಮ್ಮ ಮಕ್ಕಳಿಗೆ ಆ ಪ್ರತಿಭೆ, ಆ ಭಾಷಣ, ಅವರ ಸ್ವಾಗತ. ನೀನು ಯಾವುದೋ ಕಾಲದಲ್ಲಿ ಇದೆಯಾ ನೀನು. ಎಲ್ಲ ಎಂತೆಂಥ ಚಿಕ್ಕ ಮಕ್ಕಳನ್ನ ನಾವು ಟಿವಿಲಿ ನೋಡ್ತೀವಿ, ಅವರು ಪರ್ಫಾರ್ಮ್ ಮಾಡಬೇಕು, ಅವರು ಸ್ವಾಗತ ಮಾಡಬೇಕು, ಅವರು ಮಂತ್ರಿಗಳಿಗೆ ಸನ್ಮಾನ ಮಾಡಬೇಕು, ಅವರು ಮಂತ್ರಿಗಳಿಗೆ ಗುಣರಾಗಬೇಕು. ಸೊ ಆಗ ಅವರಲ್ಲಿ ನಾಯಕತ್ವದ ಗುಣ ಬೆಳೀತದೆ. A leader is one to create leader, not follower. So ಹಂಗೆ ಎಲ್ಲಿ ಪ್ರೈಮರಿ ಸ್ಕೂಲ್ ಇರ್ಬೋದು, ರೂರಲ್ ಕಾಲೇಜ್ ಇರ್ಬೋದು, ಬೇರೆ ಡಿಗ್ರಿ ಕಾಲೇಜ್ ಇರ್ಬೋದು, PUC college, ಎಲ್ಲ ನೀವು ಪ್ರಿನ್ಸಿಪಲ್ಗಳಿಗೆ, ಟೀಚರ್ಸ್ಗಳಿಗೆ ಇಲ್ಲಿ ಯಾರು ಹೇಳ್ತಾ ಇದ್ದೀವಿ, ನೀವೇ ಅವ್ರನ್ನ ಆಯ್ಕೆ ಮಾಡಿ. ನಾನು ಬೆಂಗಳೂರು ಮಂತ್ರಿ ಆದ್ಮೇಲೆ ಒಂದ್ಸತಿ ನಾನು ಇದೇ ಪರಿಸ್ಥಿತಿ ನೋಡಿದೆ. ಅವ್ರ್ಯಾರೋ ಟೀಚರು, BOಗಳೇ ಇದನ್ನ ಕರಿತಾ ಇದ್ರು. ನಾನು ನಿಲ್ಸಿ ಅಂತ ಅಲ್ಲಿಗೆ ನಿಲ್ಸ್ಬಿಟ್ಟು ಈಗ ಎಲ್ಲ ಕಡೆನೂ ನಾನು ಎಲ್ಲೋದ್ರು ಕೂಡ ದೇವರಲ್ಲಿ ಈಗ ನೀವೆಲ್ಲ ಗಮನಿಸಿದ್ರಿ, ಚಿಲ್ಡ್ರನ್ಸ್ ಡೇ ಇತ್ತು. ಚಿಲ್ಡ್ರನ್ಸ್ ಡೇ ಮಕ್ಕಳನ್ನ ಕರೆದು ವಿಧಾನಸೌಧದಲ್ಲಿ ನಾನು ಅವ್ರಿಗೆ ಚರ್ಚೆ ಮಾಡಿದೆ. ಅವ್ರು ಕೇಳಿದ ಪ್ರಶ್ನೆ ಸರ್ಕಾರ ತಟ್ಟರಿಸೋಯ್ತು. ಏನೊಂದು ಮಗು ಒಬ್ಬ ಹುಡುಗ ಕೇಳ್ದ ಅಂತಂದ್ರೆ, ನೀವೆಲ್ಲ ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡ್ಬಿಟ್ಟಿದ್ದೀರಿ, ನಮ್ಮ ತಾಯಿ ಹೆಣ್ಮಕ್ಳು ಕರ್ಕೊಂಡು ಹೋಗ್ತಾನೆ, ನನ್ನ ಮಗ ನನಗೆ ಇದನ್ನ ಬಸ್ ಚಾರ್ಜ್ ಕೊಡ್ಬೇಕಾಯ್ತದೆ ಅಂತ ನನ್ನ ಬಿಟ್ಬಿಟ್ಟು ಬರೀ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ತಾರೆ, ನಮ್ಮ ಪರಿಸ್ಥಿತಿ ಏನು ಅಂತ ಕೇಳ್ತಿದ್ದಾರೆ. So that is the thinking. ನಾನು ಅದು ತಪ್ಪು ಅಂತ ಹೇಳ್ತಾ ಇಲ್ಲ. That is the thinking of a child. So ಹಂಗೆ ನೀವು ಮಕ್ಕಳುಗಳಿಗೆ ತಯಾರು ಮಾಡಬೇಕು. This is the guidelines I am giving here as a legislator. Umesh, correct ಏನೇನು ಹೇಳ್ತಾ ಇರೋದು? ಹುಡುಗರನ್ನ ತಯಾರು ಮಾಡ್ಬೇಕು ನಾವು. ಯಾರು ಏನ್ ಕಡಿಮೆ ಇದ್ದಾರೆ ನಮ್ಮ ಹುಡುಗರುಗಳು, ಈ ಹುಡುಗರಲ್ಲೇ ನಾಳೆ DK Shivakumar ಆಗ್ಬೇಕು. ನೀವು ಯಾರಾದ್ರು ಒಬ್ಬರು ಅಲ್ಲಿವರೆಗೂ ನೀವು ಬಿಡಬೇಕು. ಏನ್ ಪರ್ಮನೆಂಟ್ ಏನಿಲ್ಲ. ಯಾರೇನ್ ನಾನೇನ್ ಊಟ ಹೊಡ್ಕೊಂಡು ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಊಟ ಹೊಡ್ಕೊಂಡು ಇಲ್ಲಿ ಇರೋಕ್ಕಾಗಲ್ಲ. ಸೊ ಹಂಗೆ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮಲ್ಲಿ ನಮ್ಮೆಲ್ಲ ನಾನು ಸಂಸ್ಥೆಗಳು ನಡೆಸ್ತಾ ಇದ್ದೆ, ಇಲ್ಲೇ ನಡೆಸ್ಬೇಕು ಅಂತ ಆಸೆ ಇದೆ. ಕರಿಯಪ್ಪನವ್ರ ಸಂಸ್ಥೆ ಮೇಲೆ ನಾನು ಕಾಂಪಿಟೇಷನ್ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಈ ಸಂಸ್ಥೆ ನಡೆಸಲಿಲ್ಲ ಅಷ್ಟೇ. ನಾನು ಈ ಇನ್ಸ್ಟಿಟ್ಯೂಷನ್ ನಡೆಸ್ತಾ 25 ವರ್ಷ ನಡೆಸಿ, ಈಗ ನನ್ನ ಮಕ್ಕಳಿಗೆ ನನ್ನ ಫ್ಯಾಮಿಲಿಯವ್ರಿಗೆ ಬಿಟ್ಬಿಟ್ಟಿದ್ದೀವಿ, ನೀವೇ ನಡೆಸಿ ಅಂತ ನಾನು ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಸೊ ಹಂಗೆ ಇವತ್ತು ನಾವು ತಯಾರು ಮಾಡಬೇಕು ಹೊಸ ಜನ್ರೇಷನ್. ಈಗ ಚೇಂಜ್, ಸಿಸ್ಟಮೇ ಚೇಂಜ್ ಆಗಿದೆ. ನೀವು ನಾನೀಗ ಕರಿಯಪ್ಪನವ್ರ ಹೆಸರು ಇಟ್ಬಿಟ್ಟಿದ್ದಾರೆ, ನಾನು ಅದಕ್ಕೆ ಮಾತಾಡಕ್ ಹೋಗ್ತಾ ಇಲ್ಲ. ಈಗ I wanted this college to be called Bengaluru Dakshina agriculture college ಅಂತ ಇಡಬೇಕು ಅನ್ನೋದು ನನಗೆ ಆಸೆ ಇತ್ತು. ಬಟ್ ಕರಿಯಪ್ಪನವರು ಈ ಸಂಸ್ಥೆ ಸಂಸ್ಥಾಪಕರು ಹೆಸರಿಟ್ಟಿದ್ದಾರೆ. I will not come in their way. ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ ಆದರೂ ನಾವು ಬೆಂಗಳೂರು ಜಿಲ್ಲೆಯವರು, ನಾವು ನಿಮ್ಮ ತಲೆ ಇರಲಿ. ನೀವು ಮಕ್ಕಳೆಲ್ಲ ಇಲ್ಲಿದ್ದೀರಿ, ನೀವೆಲ್ಲ ಹಳ್ಳಿಯಿಂದ ಬಂದಿರ್ತೀರಿ, ಸಿಟಿಲಿ ಇರ್ಬೋದು. ಯಾರು ನಿಮ್ಮ ಅಪ್ಪ ಅಮ್ಮದಿರಿಗೆ ಇನ್ನು ಮುಂದಕ್ಕೆ 18 ವರ್ಷ ಆಯ್ತದೆ, ನೀವು ಯಾರು ನಿಮ್ಮ ಅಪ್ಪ ಅಮ್ಮದಿರು ಒಂದು ಗುಂಟೆನೂ ಜಮೀನ ನೀವು ಮಾರಿಸಬಾರ್ದು. ಅದೇ ನಿಮ್ಮ ತಂದೆ ತಾಯಿದಿರಿಗೆ ಕೊಟ್ಟಂತ ಒಂದು ದೊಡ್ಡ ಶಕ್ತಿ. ಯಾಕೆಂದ್ರೆ ನಿಮ್ಮ ಭೂಮಿ ಬೆಲೆ ಏನಾಗ್ತದೆ ಅಂತ ನೀವು ಯಾರು ಮುಂದಕ್ಕೆ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇತ್ತು. ನಮ್ಮ RS ಅವ್ರಿಗೆ ಹೇಳಿದ್ದೆ ನಾನು, ಇಲ್ಲಿ ನನ್ನ ಟ್ರಸ್ಟಿ ಮಾಡಿಕೊಂಡ್ರು ಒಂದು 20 ವರ್ಷ ಹಿಂದೆ, ತೆಗೀರಿ ಒಂದು 10 ಎಕರೆನ 20 ಎಕರೆನ 50 ಎಕರೆನ ತೆಗೀರಿ ಅಂತ ಹೇಳಿದೆ. ನನ್ನ ಮಾತು ಇವ್ರು ಕೇಳಿಲ್ಲ. ಈಗ ಅದೇ ಜಮೀನು ಕೇಳಿ 10 ಲಕ್ಷ ಇತ್ತು ಅವತ್ತು, ಅದೇ ಜಮೀನು ಕೇಳಿ ಇವತ್ತು 2 ಕೋಟಿ ರೂಪಾಯಿ ರೋಡ್ ಪಕ್ಕ, ನ್ಯಾಷನಲ್ ಹೈವೇ ಪಕ್ಕ ಎಲ್ಲರೂ ಕೇಳಿದ್ರೆ ಹೇಳ್ತಾರೆ. ಸೊ ಹಂಗೆ ನಾನು ಅದಕ್ಕೆ ಬಿಟ್ಬಿಟ್ಟೆ ನನಗೆ. ಈಗ ಸದ್ಯ ಏನೋ ಇದ್ದಂತ ಗಾಂಧಿ ಫಾರ್ಮ್ ನಾನು ಮಾಡಿದ್ದಲ್ಲ, ಶ್ರೀಕಂಠ ಮಾಡಿದ್ದಲ್ಲ, ಕರಿಯಪ್ಪನವ್ರು ಮಾಡಿದ ಜಾಗ, ಆ ಕಾಲದಲ್ಲಿ ಮಾಡಿದ ಜಾಗ. ಮುಂದಕ್ಕೆ ನಾನು ಯಾಕೆ ಅವ್ರಿಗೆ ಒತ್ತಾಯ ಮಾಡಿದೆ ಅಂತಂದ್ರೆ, ನೀವು ಮಾಡಿ ಅಂತ ಯಾಕೆ ಒತ್ತಾಯ ಮಾಡಿದೆ ಅಂತಂದ್ರೆ, ಈ ರಾಜಕಾರಣಿಗಳಿಗೆ ಅಧಿಕಾರಿಗಳ ಕಣ್ಣಿಗೆ ಖಾಲಿ ಜಮೀನು ಸಿಕ್ಕಬಾರ್ದು, ಸಿಕ್ಕರೆ ನಾಳೆ ಬೆಳಗ್ಗೆ ಅಕ್ವಿಷನ್ ಗಿಕ್ವಿಷನ್ ಮಾಡ್ಬಿಡ್ತಾರೆ ಅಂತೇಳಿ ನಾನು ಅವ್ರಿಗೆ ಫೋರ್ಸ್ ಮಾಡಿ ನೀವು ಇಲ್ಲಿ ಮಾಡಲೇಬೇಕು, ಏನಾದ್ರು ಒಂದು ಸಂಸ್ಥೆ ಬಿಲ್ಡಿಂಗ್ ಕಟ್ಟಲೇಬೇಕು ಬಹಳ ದೂರದೃಷ್ಟಿಯಿಂದ ಅಂತೇಳಿ ಇವತ್ತು ಅವರು ಮಾಡಿದ್ದಾರೆ. ನಮ್ಮ ಚಲುವರಾಯಸ್ವಾಮಿ ಅವರು ಮಂತ್ರಿಯಾಗಿ ಅವ್ರಿಗೊಂದು ದೊಡ್ಡ ಅವಕಾಶ ಇವತ್ತು ನಮ್ಮ ಕಾಲೇಜಿನಲ್ಲಿ ಕರಿಯಪ್ಪನವ್ರ ಸಂಸ್ಥೆಗೆ ಒಂದು ದೊಡ್ಡ ಒಂದು ಹೊಸ ಬುನಾದಿಯನ್ನು ಹಾಕ್ಲಿಕ್ಕೆ. ಯಾಕೆಂದ್ರೆ ನಾನು ಆಗಾಗ ಒಂದು ಮಾತು ಹೇಳ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಮಾತ್ರ ಮುಖ್ಯ ಅಂತೇಳಿ. ಹಂಗೆ ಅವರ ಬದುಕಿನಲ್ಲಿ DK Shivakumar ಅವರ ಕ್ಷೇತ್ರಕ್ಕೆ, ಇಕ್ಬಾಲ್ ಹುಸೇನ್ ಅವರ ಕ್ಷೇತ್ರಕ್ಕೆ ಒಂದು ನಾನು agriculture college, first agriculture college ಮಾಡಿದ್ದೀನಿ ಅನ್ನೋದು ಅವ್ರಿಗೂ ಕೂಡ ಒಂದು ದೊಡ್ಡ ಮನಸ್ಸಿಗೆ ಸಮಾಧಾನ ತಂದಿದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಅವರು ಏನು ಎಲ್ಲ ಹಿರಿಯರಿದ್ದಾರೆ, ಎಲ್ಲ ಸೇರಿ ರಾಮೇಗೌಡರಿಂದ ಹಿಡಿದು ಮತ್ತು ತಿಮ್ಮಪ್ಪನವರಿಂದ ಹಿಡಿದು ನಾಗರಾಜಿಂದ ಹಿಡಿದು ಇನ್ನೆಲ್ಲ ಮ್ಯಾನೇಜ್ಮೆಂಟ್, ನಮ್ಮ ಲಕ್ಷ್ಮಣ್ ಅವರೆಲ್ಲ ಶ್ರೀಕಂಠ ಅವರ ಮುಖಂಡತ್ವದಲ್ಲಿ ಇವತ್ತು ಒಂದು ಹೊಸ ಬದಲಾವಣೆಯನ್ನ ಈ ನಮ್ಮ ರೂರಲ್ ಎಜುಕೇಶನ್ ಸಂಸ್ಥೆ ಏನು ಅವತ್ತು ಕರಿಯಪ್ಪನವರು ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ಹೊಸ ರೂಪವನ್ನು ಕೊಡ್ತಾ ಇದ್ದಾರೆ. ನಾನು ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ, ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಏಕೆಂದ್ರೆ ಉಳಿ ನಾವೆಲ್ಲ ರೈತರ ಮಕ್ಕಳು, ನೀವು ರೈತರ ಮಕ್ಕಳು, ನಾನೊಬ್ಬ ರೈತನ ಮಗ. ನಾವು ಉಳಿ ಪೆಟ್ಟು ಬೀಳದೆ ಯಾವ ಕಲ್ಲು ಕೂಡ ಶಿಲೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಹೊಲ ಉಳದೆ ಹೋದ್ರೆ ಯಾವ ಜಮೀನು ಮಟ್ಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಶ್ರಮ ಪಡಬೇಕು, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ. ನೀವು ನಮ್ಮ ಮಕ್ಕಳಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ವಿದ್ಯೆ is important, education important. ನಾನು ಹಿಂದೆ ಹೇಳಿದೆ ಇಲ್ಲಿ ಬಂದು, by birth I am an agriculturist, by profession I am a businessman, by choice I am an educationist, by passion I am a politician ಅಂತ ಎಲ್ಲೋ ಒಂದು ಸಂದರ್ಭದಲ್ಲಿ ಹೇಳಿದೆ. ಹಂಗೆ ನನಗೆ ಬಹಳ ಮುಖ್ಯವಾದದ್ದು ನನ್ನ ತಲೆಯಲ್ಲಿ ನಾನು ಗ್ರಾಜುಯೇಟ್ ಆಗಲಿಲ್ಲ, MLA ಆದಾಗ ನಾನು ಗ್ರಾಜುಯೇಟ್ ಆಗಲಿಲ್ಲ. ಬಹಳ ಚಿಕ್ಕ ವಯಸ್ಸಲ್ಲೇ ನನಗೆ ದೇವೇಗೌಡರ ಮೇಲೆ ಟಿಕೆಟ್ 44 ವರ್ಷದ ಹಿಂದೆ, 44 ಎಷ್ಟು 40 ವರ್ಷ ಆಯ್ತು, 85, 39 ವರ್ಷ 40 ವರ್ಷದಿಂದ ನನಗೆ ಟಿಕೆಟ್ ಕೊಟ್ಟಿರೋದು, ನೀವು ಯಾರು ಹುಟ್ಟಿರ್ಲಿಲ್ಲ. ಆಗ ನಾನು ಗ್ರಾಜುಯೇಟ್ ಆಗಿರ್ಲಿಲ್ಲ. ಕೊನೆಗೆ ನನ್ನ ಮಕ್ಕಳು ಎಲ್ಲಿ ನೀನು ಗ್ರಾಜುಯೇಟ್ ಆಗಿಲ್ಲಪ್ಪ ಅಂತ ನೀನು ಓದು ಓದು ಅಂತ ಗಲಾಟೆ ಮಾಡ್ತೀಯ ಅಂತ ಕೇಳ್ಬಿಟ್ಟು ಅಂತೇಳಿ ಎದುರ್ಕೊಂಡು ನಾನು 2008ರಲ್ಲಿ ಒಂದು 15 ವರ್ಷದ ಹಿಂದೆ ನಾನು ಓಪನ್ ಯೂನಿವರ್ಸಿಟಿಲಿ ನಾನು ಗ್ರಾಜುಯೇಟ್ ಆದೆ. MA political science ಬರೆದೆ. ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಬಂಗಾರಪ್ಪನವರ ಸಂಪುಟದಲ್ಲಿ 90ರಲ್ಲಿ ಮಂತ್ರಿ ಆದೆ, SM Krishna ಅವರ ಸಂಪುಟದಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದೆ. ಆದ್ರೂ ಸಮಾಧಾನ ಆಗಲಿಲ್ಲ. ಮೈಸೂರು ಯೂನಿವರ್ಸಿಟಿಲಿ ಹೋಗಿ ನಾನೊಬ್ಬ ಗ್ರಾಜುಯೇಟ್ ಸರ್ಟಿಫಿಕೇಟ್ ತೆಗೆದುಕೊಂಡು ಆದಂತ ಸಂತೋಷ ನನಗೆ ಮಂತ್ರಿ ಆದಾಗೂ ಕೂಡ ಆಗ್ಲಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ವಿದ್ಯೆ ದದಾತಿ ವಿನಯಂ, ಕೇಳಿ ಹುಡುಗರು, ವಿದ್ಯೆ ದದಾತಿ ವಿನಯಂ, ವಿನಯಂ ಯಾತ್ ಪಾತ್ರತ್ವ, ಪಾತ್ರತ್ವ ತನ ಆಪ್ನೋತಿ, ಧನಾತು ಸುಖಂ ಧರ್ಮಂ ಕಥಂ ಮೇ ಧರ್ಮಂ ಕಥಂ ಸುಖಂ. ಅಂದ್ರೆ ಮನುಷ್ಯನಿಗೆ ವಿದ್ಯೆ ಇದ್ದರೆ ವಿನಯ ಇರ್ತದಂತೆ, ವಿನಯ ಇದ್ದರೆ ಯೋಗ್ಯತೆ ಇರ್ತದಂತೆ, ಯೋಗ್ಯತೆಯಿಂದ ಅವನಿಗೆ ಹಣ, ಹಣದಿಂದ ಧರ್ಮ, ಧರ್ಮದಿಂದ ಸುಖ. Ultimately education leads to every success. ನಾನು 20 ವರ್ಷ ಹಿಂದೆ ನಮ್ಮ CM ಲಿಂಗಪ್ಪನವ್ರ ಕೈಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿದೆ ನಮ್ಮ ರಾಮನಗರ ಕ್ಷೇತ್ರದಲ್ಲಿ. ನಾನೇ ಪ್ರೋತ್ಸಾಹ ಕೊಟ್ಟು ನೀನು ಮಾಡ್ಲಿಕ್ಕಪ್ಪ ಅಂತೇಳಿ ನನ್ನ ಕೈಲಿ ಸಹಾಯ ಮಾಡಿ ಒಂದು ಮಾಡಿಸಿದೆ. ಆಗ ಹಿಂಗೆ ಹೋಗ್ಬೇಕಾದ್ರೆ ಇವತ್ತು ಬಾಂಗ್ಲಾದೇಶ್ ಪ್ರೈಮ್ ಮಿನಿಸ್ಟರ್ ಇದ್ದಾರಲ್ಲ, ಮೊಹಮ್ಮದ್ ಯೂನಿಸ್, ಕೇಳಿದಿರ ಹೆಸರು? ಮೊಹಮ್ಮದ್ ಯೂನಿಸ್ ಕೇಳಿದಿರ? ಬಾಂಗ್ಲಾದೇಶ್ ಪ್ರಶಸ್ತಿ ಗೊತ್ತಿದೆಯಾ ಮಕ್ಕಳ? ಮೊಹಮ್ಮದ್ ಯೂನಿಸ್ ಅಂತ ಈಗ ಬಾಂಗ್ಲಾದೇಶದ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರು ಪ್ರೈಮ್ ಮಿನಿಸ್ಟರ್ ಈಗ ಆಗಿದ್ದಾರೆ. ಅವರಿಗೆ ನೋಬೆಲ್ ಪ್ರಶಸ್ತಿ ಬಂದಿತ್ತು ಅವತ್ತಿನ ಕಾಲದಲ್ಲಿ. ಯಾಕೆ ಅಂತ ಅಂದ್ರೆ, ಅವರು ಈ ನಮ್ಮ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಇದೆಯಲ್ಲ, ಆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಲ್ಲಿ ಹಳ್ಳಿ ಮಕ್ಕಳ ಹೆಣ್ಣು ಮಕ್ಕಳನ್ನೆಲ್ಲ ಸೇರಿಸಿ, ಎಲ್ಲ 20 ಜನ ಸೇರಿಸಿ ಶ್ರೀಶಕ್ತಿ ಸಂಘ ಅಂತ ಮಾಡಿದೀವಲ್ಲ, ಅದಕ್ಕೆ ಅವರು ಒಂದು ಸಹಾಯ ಮಾಡ್ತಾ ಇರೋದಕ್ಕೆ ಅವ್ರಿಗೂ ಒಂದು ನೋಬೆಲ್ ಪ್ರಶಸ್ತಿ ಅವತ್ತಿನ ಕಾಲದಲ್ಲಿ ಕೊಟ್ಟಿದ್ರು. ಅವ್ರು ಕೇಳಿದಾಗ ಪ್ರೆಸ್ ಅವರು ಕೇಳಿದ್ರು, ಏನ್ ಹೇಳ್ತೀರಿ ಇವತ್ತು ಈ ಖುಷಿಗೆ ಅಂತ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಅವರು ಈ ಮಲ್ನಾಡು ಕಡೆಯವರು, ಆ ಭಾಗದ ಕರಾವಳಿ ಪ್ರದೇಶದವರು, ಸಮುದ್ರದ ಪಕ್ಕದಲ್ಲಿರುವಂತ ಒಂದು ಆ ಪ್ರದೇಶದವರು. ಅವ್ರು ಏನ್ ಹೇಳ್ತಾರೆ, If you feed a fish, it is for a day. If you teach fishing, it is for a life. ಅಂದ್ರೆ ಒಂದು ಮೀನನ್ನ ಕೊಟ್ಟರೆ ಒಂದು ದಿನಕ್ಕೆ ಆ ಒಂದು ಊಟಕ್ಕೆ ಆಗ್ತದೆ. ಆದ್ರೆ ಮೀನ್ ಹಿಡಿಯುವಂತ ಕಲಗಾರಿಕೆಯನ್ನು ಕಲಿಸಿದ್ರೆ ಇಡೀ ಜೀವನ ಅವನ ಅನುಕೂಲ ಆಗ್ತದೆ. ಅವನು ಮೀನ್ ಹಿಡಿಯುವಂತ ಕಲಗಾರಿಕೆಯನ್ನು ಕೊಟ್ರೆ ಅಂತ ಹೇಳಿ ಅವ್ರು ಹೇಳಿದಂತ ಮಾತು. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಏನು ನಾನು ಯಾಕೆ ನಮ್ಮ ಮಕ್ಕಳನ್ನೆಲ್ಲ ಕರೀರಿ, PUC ಮಕ್ಕಳನ್ನೆಲ್ಲ ಕರೀರಿ ಅಂತ ಶ್ರೀಕಂಠಗೆ ಹೇಳಿದೆ ಅಂತಂದ್ರೆ, ನೀವು ಬರೀ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಆಲೋಚನೆ ಮಾಡಕ್ ಹೋಗ್ಬೇಡಿ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಬೇಕು, ಕಂಪ್ಯೂಟರ್ ಆಗ್ಬೇಕು ಅಂತ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲಿ ನೀವೇ ಹತ್ತಾರು ಜನಕ್ಕೆ ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಶಕ್ತಿ ನಿಮ್ಗೆ ಬರಬೇಕು. ಇವತ್ತು ನಮ್ಮ ಕನಕಪುರದಲ್ಲಿ ಏನು ನಾವು ಮಿಲ್ಕ್ ನಾವು ಏನು ಕಟ್ಟಿದೀವಿ, ಮಿಲ್ಕ್ ಯೂನಿಯನ್ ಏನು ಇನ್ನೊಂದು ಸ್ಥಾಪನೆ ಆಗಿದೆ, ಇಡೀ ಭಾರತದಲ್ಲಿ ಒಂದು ಮಾದರಿಯಾದಂತಹ ಸಂಸ್ಥೆ, ಅಮೂಲ್ ಜೊತೆಗೆ ಕಾಂಪೀಟ್ ಮಾಡುವಂತ ಸಂಸ್ಥೆ ನಿಮ್ಮ ಕನಕಪುರದಲ್ಲಿ ಶಿವನಹಳ್ಳಿಲಿ ಇದೆ ಅನ್ನೋದನ್ನ ನಿಮ್ಮ ತಲೆಯಲ್ಲಿ ಇರಬೇಕು. ಇವತ್ತೇನು ನಂದಿನಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ನಂದಿನಿ ತಿರುಪತಿ ಹಾಲಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಇಲ್ಲಿಂದನೂ ಹಾಲು ಹೋಗ್ತಾ ಇದೆ, ನಿಮ್ಮ ಹಾಲು ಹೋಗ್ತಾ ಇದೆ, ನಿಮ್ ತುಪ್ಪನೂ ಹೋಗ್ತಾ ಇದೆ. ಡೆಲ್ಲಿಯಲ್ಲಿ ಏನು ಇವತ್ತು ಮಾರ್ಕೆಟ್ ಮಾಡ್ತಾ ಇದ್ದೀವಿ, ಅದಕ್ಕೂ ನಿಮ್ ತುಪ್ಪ ಆಗ್ತಾ ಇದೆ. ಇವತ್ತು ನಮ್ಮ ತಾಲೂಕು ಸಿಲ್ಕು ಮಿಲ್ಕು ಇವೆರಡೂ ಕೂಡ ಬಹಳ ಪ್ರಭುತ್ವವಾಗಿದೆ. ಸಿಲ್ಕಲ್ಲೂ ಕೂಡ ನಾವು ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಿಲ್ಕನ್ನ ನಮ್ಮ ಜಿಲ್ಲೆಯಲ್ಲೇ ನಾವು ತಯಾರು ಮಾಡ್ತಾ ಇದ್ದೀವಿ. ಸಿಲ್ಕು ಒಳ್ಳೆ ಬೆಲೆ ಇದೆ. ಸಿಲ್ಕಲ್ಲಿ ಬೆಳೀತಾ ಇರೋಂಥವ್ರು ಕೂಡ ಒಳ್ಳೆ ಬಹಳ ಪ್ರೊಫೆಷನಲ್ ಆಗಿ ಎಲ್ಲರೂ ಕೂಡ ಬಹಳ ಚೆನ್ನಾಗಿದ್ದಾರೆ. ಸೊ ನಿಮ್ಮ ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಇವತ್ತೇನು ಫ್ಲಾರಿಕಲ್ಚರ್, ಇದು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ ಹೊಸಕೋಟೆ, ದೇವನಹಳ್ಳಿ, ರಾಮನಗರ, ಚನ್ನಪಟ್ಟಣ, ಕನಕಪುರದಲ್ಲಿ ನೀವು ಮಾಡಿದ್ರೆ ಯಾರ ಹತ್ರಕ್ಕೂ ಕೂಡ ಹೋಗಿ ಉದ್ಯೋಗಕ್ಕೆ ಕೈ ಚಾಚುವಂತ ಪರಿಸ್ಥಿತಿ ನಿಮಗೆ ಬರುವುದಿಲ್ಲ. ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. You can be more financially sound. ಈಗ ಶ್ರೀಕಂಠ ವ್ಯವಸಾಯ ಮಾಡ್ತಾ ಇದ್ದಾರೆ ನಿಮ್ಮ ಅಧ್ಯಕ್ಷರು, ಇದು BSc agriculture. ನಾನು ಅವ್ರ ಮಗನ್ ಕೇಳಿದೆ ಮೊನ್ನೆ ಒಂದು ವಾರದಲ್ಲಿ, ನೀನೇನೋ ಮಾಡ್ತಾ ಇದ್ದೀನಿ ಅಂತ. ನಮ್ಮ ಅಪ್ಪನ ನೋಡ್ಕೊಳ್ತಾ ಇದ್ದೀನಿ ಅಂತ. ಈಗ ಬೇಕಾದಷ್ಟು ನೀವು ನೋಡಿ, 1 ಎಕರೆ, 2 ಎಕರೆ, 3 ಎಕರೆ ಮಾಡ್ತಾ ಇರೋಂಥವ್ರಲ್ಲ. ಈಗ ಜನ ನೀವೆಲ್ಲ ಮದುವೆಗಳಿಗೆಲ್ಲ ಹೋಗಿ ನೀವು ನೋಡಿದ್ದೀರಿ, ಎಷ್ಟು ಫ್ಲಾರಿಕಲ್ಚರ್ಗೆ, ಹೂವುಗಳಿಗೆ ಎಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ. 50 ಲಕ್ಷ, 60 ಲಕ್ಷ, 20 ಲಕ್ಷ, 30 ಲಕ್ಷ. ನೋಡಿ, ಇವೆಲ್ಲ ಈ ರೀತಿ ಎಲ್ಲ ಕಂಪ್ಲೀಟ್ ಎಲ್ಲ ಇದಕ್ಕೆ ಖರ್ಚು ಮಾಡ್ತಾರೆ. ಇದು ಯಾರು ಬೆಳೀತಾ ಇರೋದು? ಇದು ಏನ್ ಮೇಲ್ಗಡೆಯಿಂದ ಉದುರ್ತಾ ಇಲ್ಲ, ನೀವೇ ನಿಮ್ ಭೂಮಿಯಲ್ಲೇ ಇದು ಆಗ್ತಾ ಇದೆ. ಅಲ್ಲ, ಶ್ರೀಕಂಠ ನಾನು ಹೇಳ್ತಾ ಇದ್ದೀನಿ, ಇದು ಶ್ರೀಕಂಠ ಅವ್ರ ತೋಟದಲ್ಲೇ ಈ ಬೆಳೆದಿರಂತ ಇದು ಹೂವು, ಇದು ನಿಮ್ಮ ತಲೆಯಲ್ಲಿ ಇರಬೇಕು. So you are more capable. ನೀವು ನಿಮ್ಮ ಬರೀ ನೀನು ಹೋಗಿ ನಾನು ಬೆಂಗಳೂರು ಹೋಗಿ ಕಂಪ್ಯೂಟರ್ ಇಂಜಿನಿಯರ್ ಆಗ್ಬೇಕು ಅಂತ. ನನ್ನ ಮಗಳನ್ನ ಒಬ್ಳು ದೊಡ್ಡವಳು ಇಂಜಿನಿಯರಿಂಗ್ ಸೇರಿಸೆ ಕಂಪ್ಯೂಟರ್ ಸೈನ್ಸ್ಗೆ. ಈಗ ಅವಳು ಇನ್ಸ್ಟಿಟ್ಯೂಷನ್ ನೋಡ್ಕೊಳ್ತಾ ಇದ್ದಾರೆ. ಇದು EC ಸೇರಿದೆ, ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್, ನೀನು ಅದೇನು ಪ್ರಯೋಜನ ಆಗಲಿಲ್ಲ. ಈಗ ನನ್ನ ಮ್ಯಾರೇಜ್ ಬೆಳಗ್ಗೆ ಇನ್ನೊಂದು ಎರಡನೇ ಮಗಳನ್ನ ನೀನು ಇಂಜಿನಿಯರ್ ಸಿವಿಲ್ ಸೇರ್ಕೊ ಮಗಳೇ ಅಂತ, ಅವ್ಳು ಡಾಕ್ಟರ್ ಆಗ್ಬೇಕು ಅಂತ. ಇಲ್ಲ, ನೀನು ಸಿವಿಲ್ ಸೇರ್ಕೋಬೇಕು. ಯಾಕೆ ಅಂದ್ರೆ ಈ ಸಿವಿಲ್ ಎಷ್ಟಾದ್ರೂ ಇನ್ಫ್ರಾಸ್ಟ್ರಕ್ಚರ್ ನಡೀತಾನೆ ಇರ್ತಾರೆ, ಮನೆಗಳು ಕಟ್ತಾನೆ ಇರ್ತಾರೆ, ರೋಡ್ ಕಟ್ತಾನೆ ಇರ್ತಾರೆ, ಬ್ರಿಡ್ಜ್ ಕಟ್ತಾನೆ ಇರ್ತಾರೆ, ಮನೆಗಳಾದ ತಕ್ಷಣ ರಿಪೇರಿ ಮಾಡ್ತಾನೆ ಇರ್ಬೇಕಾದ್ರೆ ಎಲ್ಲ ಕೂಡ ಈಗ ಬೇಗ ಆಗ್ತದೆ. ಸೊ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ಒಳಗೆ ನಿನ್ ಕೆಲಸ ಎಲ್ಲ ಮುಗಿದೋಗ್ತದೆ. ರಾತ್ರಿ 8 ಗಂಟೆ ಮೇಲಾದ್ರೂ 7 ಗಂಟೆ ಮೇಲಾದ್ರೂ ನೀನು ಮನೇಲಿ ನೆಮ್ಮದಿಯಾಗಿ ನೀನು ಬದುಕ್ಬೋದು ಅಂತೇಳಿ ನನ್ನ ಮಗಳನ್ನ, ಎರಡನೇ ಮಗಳನ್ನ ನಾನು ಇಂಜಿನಿಯರಿಂಗ್ಗೆ, ನಾನು ಸಿವಿಲ್ ಇಂಜಿನಿಯರಿಂಗ್ ಸೇರಿಸಿದೆ. ಕೆಲವರು ನಗ್ತಿದ್ರು, ಏನಿಂತ ಕೆಲಸ ಮಾಡ್ತಾ ಇದೆಯಾ ಅಂತ. ನನ್ಗೆ ಗೊತ್ತಿದೆ ನನ್ನ ಸಮಾಜ ಏನು ಅನ್ನೋ ದೃಷ್ಟಿಯಿಂದ ನಾನು ಕೈ ಮಾಡಿ ನಾವು she started activities, construction activities ಎಲ್ಲ ಈಗ ಶುರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, you should be an entrepreneur. 10 ಜನಕ್ಕೆ ಉದ್ಯೋಗ ಕೊಡುವಂಥದ್ದು, ಬೇರೆಯವ್ರ ಹತ್ರಕ್ಕೆ ಉದ್ಯೋಗ ಕೆಲಸ ಸೇರ್ಕೊಳ್ಳೋದು ಬದಲು ನೀವು ಉದ್ಯೋಗವನ್ನ ನೀವೇ ಸೃಷ್ಟಿ ಮಾಡ್ಕೊಳ್ಳುವಂಥ ಶಕ್ತಿ. ಈಗ ನರೇಗಾ ಅಂತ ಬಂದಿದೆ ಒಂದು ವಿಚಾರ. ನಾನು ನಿಮ್ಮ ಮಕ್ಳಿಗೆ ಹೇಳ್ತಾ ಇಲ್ಲ, ನೀವು ಯಾರಿಗೂ ಪಾಠ ಹೇಳ್ತಾ ಇಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ. ನರೇಗಾ ಅಂತ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಬಂದಿದೆ. ಸೋನಿಯಾ ಗಾಂಧಿಯವರು ಮನಮೋಹನ್ ಸಿಂಗ್ ಮಾಡಿದ್ರು. ನಿಮ್ಮ ಜಮೀನಲ್ಲಿ ನೀವೇ ಉಳಕ್ಕೆ, ನಿಮ್ಮ ಜಮೀನಲ್ಲಿ ನೀವೇ ಮಟ್ಟ ಮಾಡ್ಕೊಳ್ಳೋಕೆ, ನಿಮ್ಮ ಜಮೀನಲ್ಲಿ ನೀವೇ ಹೀಗೆ ಇಂಗು ಗುಂಡಿ ಕಟ್ಕೊಳ್ಳಿ, ನಿಮ್ಮ ಜಮೀನಲ್ಲಿ ನೀವೇ ದನದ ಕೊಟ್ಟಿಗೆ ಕಟ್ಟಕ್ಕೆ, ನಿಮ್ಮ ಜಮೀನಲ್ಲಿ ನೀವೇ ಕೋಳಿ ಶೆಡ್ ಕಟ್ಕೊಳ್ಳೋಕೆ ಸರ್ಕಾರ ನಿಮಗೆ ಆ ಕೂಲಿ ಹಣವನ್ನು ಕೊಡ್ತದೆ. ಅದು ತಲೆಯಲ್ಲಿರಬೇಕು, ನೀವು ತಿಳ್ಕೊಳ್ಬೇಕು, ನಿಮ್ಮ ತಂದೆ ತಾಯಿಗೆ ಹೇಳ್ಬೇಕು, ನರೇಗಾಲ ಹಿಂಗೆಲ್ಲ ಅವಕಾಶ, ನೀವು ಯಾರ ಹತ್ರಕ್ಕೂ ಹೋಗ್ಬೇಕಾಗಿಲ್ಲ. ನಿಮ್ಮ ಜಮೀನು ನೀವು ವ್ಯವಸಾಯ ಮಾಡೇ ಮಾಡ್ತೀರಿ, ನೀವು 4 ದಿನ ಹೋಗಿ ನಿಮ್ಮ ವ್ಯವಸಾಯದಲ್ಲಿ ನಿಮ್ಮ ಜಮೀನು ನೀವು ನೋಡ್ಕೋಬಹುದು. ಆಗ ನೀವೇ ಅದಕ್ಕೆ ದಿನಕ್ಕೆ 400 ರೂಪಾಯಿ 300 ರೂಪಾಯಿ ತೆಗೆದುಕೊಳ್ಳೋದಷ್ಟು ಅವಕಾಶ ಇವತ್ತು ಇದೆ. ಸೊ ಹಿಂಗೆಲ್ಲ ಸರ್ಕಾರ ಬೇಕಾದಷ್ಟು ಅವಕಾಶವನ್ನ ಕೊಟ್ಟಿದೆ. ಇದನ್ನ ತಾವು ಸರಿಯಾದ ರೀತಿಯಲ್ಲಿ ತಾವು ಉಪಯೋಗಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ನಿಮ್ಗೆ ಹೇಳೋದು ಇಷ್ಟೇ. ಇವತ್ತು ಗಾಂಧಿ ಫಾರಂನಲ್ಲಿ ಇವತ್ತು ಗಾಂಧಿವಾದಿಗಳು ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ನಾಯಕತ್ವವನ್ನು ವಹಿಸಿ 100 ವರ್ಷ ಆಗಿದೆ. ಈ ವರ್ಷ ಇದೇ ಡಿಸೆಂಬರ್ 26ನೇ ತಾರೀಕು 100 ವರ್ಷದ ಹಿಂದೆ 1924, 1924 ಅಲ್ಲಿ ಬೆಳಗಾಮಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ರು. ಈಗ 100 ವರ್ಷ ಆಗಿದೆ. ಆ 100 ವರ್ಷ ಹಿನ್ನೆಲೆ ಹಿಂದೆ ಅವರು ಅಧ್ಯಕ್ಷರಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಕ್ಕೆ ನಾಯಕತ್ವ ವಹಿಸಿದ್ರು. ಇವತ್ತು ಅಲ್ಲಿ ನಾವು ಈ ವರ್ಷ ಒಂದು ದೊಡ್ಡ ಸಂಭ್ರಮ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇಲ್ಲಿ ಆ ಗಾಂಧಿ ಫಾರಂನಲ್ಲಿ ಅವ್ರಿಗೆ ಆಸೆ ಪಟ್ಟಂತ ಒಂದು ಕೃಷಿ ಕಾಲೇಜನ್ನ ಇವತ್ತು ನಮ್ಮ ರೂರಲ್ ಕಾಲೇಜವರು ಗಾಂಧೀಜಿಯವರ ತತ್ವ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡವರು ಕರಿಯಪ್ಪನವರು. ಅವರ ಹೆಸರಿನಲ್ಲಿ ಇವತ್ತು ಈ ಒಂದು ನಮ್ಮ ಕಾಲೇಜು ಪ್ರಾರಂಭ ಆಗ್ತಾ ಇದೆ ಅನ್ನೋದು ಕೂಡ ನನಗೆ ಬಹಳ ಸಂತೋಷ ತಂದಿದೆ. ಆ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದಿಸ್ತೇನೆ. ಪರಿಶ್ರಮ ಸತ್ತಾಗ ಸೋತಾಗ ಕೂಡ, ಪ್ರತಿಭೆ ಸೋತಾಗ ಕೂಡ ಪರಿಶ್ರಮ ಗೆದ್ದೇ ಗೆಲ್ತದೆ. ಸೊ ಹಂಗೆ ನಿಮ್ಮ ಶ್ರಮ ಇರಬೇಕು. ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇರ್ತದೆ. ಪ್ರತಿಭೆ ಅರಳುವುದು ಮತ್ತು ಅವೆಲ್ಲ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಯಂಗ್ಸ್ಟರ್ಸ್ಗೆ ಬೇಕಾದಷ್ಟು ಅವಕಾಶ ಇದೆ. ನಿಮ್ಗೆ ಸ್ಕೈ is the limit, ಇದು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಇಂಪಾಸಿಬಲ್ ಅನ್ನೋದು ಏನಿಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, 4 ಡಿ ನಿಮ್ ತಲೆಯಲ್ಲಿರಲಿ. You should dream, you should desire for the dream, you should dedicate for the dream, you should discipline for the dream. ಇದು ನಿಮ್ಮ ತಲೆಯಲ್ಲಿ. ಈಗ ನಿಮಗೆ 4 ಡಿ ತಲೆ ಡಿಸಿಪ್ಲಿನ್ ಇರಬೇಕು. ನಿಮ್ ತಾಲೂಕು ಹೆಂಗಿತ್ತು ಅಂತ ನಿಮ್ಗೆ ಗೊತ್ತಿಲ್ಲ, ಈ ರಸ್ತೆ ಹೆಂಗಿತ್ತು ಅಂತ ನಿಮ್ಗೆ ಗೊತ್ತೇ ಇಲ್ಲ. ನಿಮ್ಗೆ ಈ ಕಾಲೇಜ್ ಬಿಲ್ಡಿಂಗ್ಗಳು ಯಾವ ರೀತಿ, ರೋಡ್ಗಳು ಹೆಂಗಿತ್ತು ಅಂತ ನಮ್ಮ ತಾಲೂಕಲ್ಲಿ ನೀವು ಯಾರು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಇತ್ತು. ಇದನ್ನ ನಾವು, ಇದು ಬೆಂಗಳೂರಿದು ಮುಂದಕ್ಕೆ ಇನ್ನ ಬಹಳ ಇವತ್ತು ಏನು ಈ ಮೆಡಿಕಲ್ ಕಾಲೇಜ್ ಬಂದಿದೆ, ಸಾಗರದ ಮೆಡಿಕಲ್ ಕಾಲೇಜ್ ಬಂದಿದೆ, ಇನ್ನೊಂದು ಮೆಡಿಕಲ್ ಕಾಲೇಜ್ ತರಬೇಕು ಅಂತ ಹೊರಟಿದ್ದೇವೆ, ಇನ್ಸ್ಟಿಟ್ಯೂಷನ್ಸ್ ಬಂದಿದೆ, ಜೈನ್ ಇನ್ಸ್ಟಿಟ್ಯೂಷನ್ ಯೂನಿವರ್ಸಿಟಿ ಬಂದಿದೆ. ಇವೆಲ್ಲ ನಮ್ಮಲ್ಲಿ ಸುತ್ತಮುತ್ತ ಬಂದಿದೆ ಅಂದ್ರೆ ಸುಮ್ಮನೆ ಬಂದಿಲ್ಲ. ಅವರು ಬಹಳ ದೂರದ ಆಲೋಚನೆಯನ್ನು ಇಟ್ಕೊಂಡು ನಮ್ಮಲ್ಲಿ ಇವತ್ತು ಆರುವಳ್ಳಿಯಲ್ಲಿ ಏನು ಫ್ಯಾಕ್ಟ್ರೀಸ್ ಎಲ್ಲ ಬಂದಿದೆ, ಏನ್ ಬೇಕಾದಷ್ಟು ಜನಕ್ಕೆ 1000 ಜನಕ್ಕೆ ಇಲ್ಲೇ ನೌಕರಿಗಳು ಸಿಗಂತ ಒಂದು ಅವಕಾಶ ಇದೆ. ಬಹಳ ದೂರ ದೃಷ್ಟಿಯನ್ನ ಇಟ್ಕೊಂಡು ಬಂದಿದೆ. ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೂಡ ನಮ್ಮ ಬೆಂಗಳೂರಿನ, ನಮ್ಮ ರಾಮನಗರ ಜಿಲ್ಲೆ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ನಾವು ರಾಮನಗರದಲ್ಲೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಅಲ್ಲೂ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೇವೆ. ಬೆಂಗಳೂರಲ್ಲಿರುವಂತಹ ಯೂನಿವರ್ಸಿಟಿ ತೆಗೆದು ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೇವೆ. ಅಂದ್ರೆ ಮುಂದಿನ ಬೆಂಗಳೂರಿನ ಭವಿಷ್ಯ ಈ ಭಾಗ ಎಲ್ಲ ಇದೆ ಇರೋದಕ್ಕೆ ನೀವೆಲ್ಲ ಇದೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ನಿಮ್ಮ ಆತ್ಮಬಲ ಯಾವತ್ತೂ ಕೂಡ ಕಡಿಮೆ ಆಗಬಾರ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ನಮ್ಗೆ ಎರಡು ಕೈ ಇದೆ, ನಿಮ್ಗೆಲ್ಲ ಎರಡು ಕೈ ಇದೆ. ಏನ್ ಎರಡು ಕೈ ಕೊಟ್ಟಿಲ್ಲ? ನಿಮ್ಗೆ ನೀವು ಕಾಪಾಡ್ಕೋಬೇಕು. ನಿಮ್ಮನ್ನ ನಂಬಂತ ಜನ, ನಿಮ್ ತಂದೆ ತಾಯಿ ಇರ್ಬೋದು, ನಿಮ್ ತಮ್ಮ ಇರ್ಬೋದು, ನಿಮ್ ಶಿಕ್ಷಕರು, ಅವನು ಕೂಡ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನೀವೆಲ್ಲ ಕೂಡ ಸಹಾಯ ಮಾಡ್ಕೊಂಡಿರ್ಬೋದು. ಟೀಕೆಗಳು ಬೇಕಾದಷ್ಟು ಜನ ಮಾಡ್ತಾ ಇರ್ತಾರೆ, ಬೇಕಾದಷ್ಟು ಜನ ನಿಮ್ಮನ್ನ ಕ್ರಿಟಿಸೈಸ್ ಮಾಡ್ತಾರೆ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. You go ahead, be straight, be confident on what you. ಟೀಕೆಗಳು ಸಾಯ್ತವೆ, ನೀವು ಮಾಡುವಂತ ಕೆಲಸಗಳು ಉಳಿತವೆ ಅಂತ ಕೂಡ ನಾನು ಹಿಂದೆ ಮಾತಾಡಿದ್ದೇನೆ. ಆದ್ರಿಂದ ನಿಮಗೆ ಸಿಕ್ಕಿರುವಂತ ಅವಕಾಶ ಏನಿದೆ, ನಿಮ್ಮ ಪ್ರತಿಭೆ, you be very confident on yourself, you can grow. ನಿಮ್ಮ ಸಂಸ್ಥೆ ಸ್ವಲ್ಪ ಡಿಸಿಪ್ಲಿನ್ ಇದೆ, RES ಅಲ್ಲಿ ಇರೋದ್ರಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಇದೆ. ನೀವೇನ್ ಬೆಂಗಳೂರಲ್ಲೇ ಓದ್ಬೇಕು ಅಂತ ಏನಿಲ್ಲ, ಇಲ್ಲೂ ಕೂಡ we are more confident. ಈಗೆಲ್ಲ ಬೇಕಾದಷ್ಟೆಲ್ಲ ಬೇರೆ ವಿಚಾರ ಇದೆ. ಆಮೇಲೆ ಮುಂದಿನ ದಿನದಲ್ಲಿ ಬೆಂಗಳೂರು ಮಟ್ಟಕ್ಕೆ, ರಾಷ್ಟ್ರ ಮಟ್ಟದಲ್ಲಿ ನೀವೆಲ್ಲ ತರದ ಚಿಂತನೆ ಕೂಡ ಮಾಡಬೇಕಾಗಿದೆ. ನನಗೆ ಬಹಳ ಸಂತೋಷ. ಇವತ್ತು ನಮ್ಮ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಸುರೇಶ್ ಬಂದಿದ್ದಾರೆ, ಅವರು ಬಹಳ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಹಿಂದೆ ಇರುವಂತ ಕೆಲವರೆಲ್ಲ ಇವತ್ತು ಸುಮಾರು 10 ಜನಕ್ಕೆ ನಾವು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಮಾಡುವಂತ ಕೆಲಸ ನಮ್ಮ RES ಇವತ್ತು ಮಾಡ್ತಾರೆ. ಈ ಊರಿಗೆ, ನಮ್ಮ ಕನಕಪುರ ತಾಲೂಕಿಗೆ ನೀವೆಲ್ಲ ನಿಮ್ಮ ತಂದೆ ತಾಯಿಂದಿರಲ್ಲ ಬೆಳೆಸಿ ನನ್ನನ್ನ 8 ಬಾರಿ ಚುನಾವಣೆಯಲ್ಲಿ ಗೆಲ್ಲಿಸಿ ಇಡೀ ರಾಷ್ಟ್ರ ಮಟ್ಟಕ್ಕೆ ನೀವು ನನ್ನನ್ನು ಪರಿಚಯ ಮಾಡಿ ಈ ರಾಜ್ಯಕ್ಕೆ ವಿವಿಧ ರೀತಿಯಲ್ಲಿ ವಿವಿಧ ಇಲಾಖೆಯಲ್ಲಿ ಎಲ್ಲ ಸೇವೆ ಮಾಡಿಕೊಂಡು ಇವತ್ತು ಬೆಂಗಳೂರು ನಗರದ ಜವಾಬ್ದಾರಿ ತೆಗೆದುಕೊಂಡಿದ್ದೇನೆ, ಇರಿಗೇಷನ್ ಜವಾಬ್ದಾರಿ ತೆಗೆದುಕೊಂಡಿದ್ದೇನೆ. ಇವತ್ತು ಬೇಕಾದಷ್ಟು ಕೆಲಸವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ನನ್ನ ಕಾಲದಲ್ಲಿ ಏನಾದ್ರು ಮಾಡಬೇಕು ಅಂತ ನನ್ನ ತಮ್ಮ ಸುರೇಶ್ ಹೇಳ್ತಾ ಇದ್ದಾರೆ, ಒಂದು ಸ್ಪೋರ್ಟ್ಸ್ ಸ್ಕೂಲ್ ಮಾಡಬೇಕು ಅಂತ. ಈಗ ನೀವು ಬರ್ಬೇಕಾದ್ರೆ ನೀವು ರೋಡಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ ನಿಮ್ಮ ಕೋರ್ಟ್ ಎಲ್ಲೂ ಇಡೀ ಜಿಲ್ಲೆಯಲ್ಲಿ ಯಾವ ರಾಜ್ಯ ಎಲ್ಲೂ ಇಲ್ಲ, ತಾಲೂಕಲ್ಲಿ ಅಷ್ಟು ದೊಡ್ಡ ಕೋರ್ಟ್ ಬಿಲ್ಡಿಂಗ್. ಇವತ್ತು ಅಷ್ಟು ದೊಡ್ಡ ಕೋರ್ಟ್ ಬಿಲ್ಡಿಂಗ್ ಇವತ್ತು ನಾವು ಮಾಡಿದ್ದೇವೆ. ಅಷ್ಟು ದೊಡ್ಡ ಬಂದಿದೆ. ರಾಮನಗರದಲ್ಲೂ ಕೂಡ ಏನು ಹೆಡ್ ಕ್ವಾರ್ಟರ್ಸ್ ಇದೆ, ಅದಕ್ಕೂ ಕೂಡ ಒಂದು ಹೊಸ ರೂಪವನ್ನು ಕೊಡಲಿಕ್ಕೆ ಈಗಾಗಲೇ ನಾವು ಹೊರಟಿದ್ದೇವೆ. ಜನ ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ಇವತ್ತು ಬಹಳ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಸೊ ಅದರಿಂದ ನಾನು ಸ್ಟೂಡೆಂಟ್ಸ್ಗೆಲ್ಲ ಹೇಳಿದಷ್ಟೇ, you should be well confident, you should dream very high. ನಿಮ್ಗೆ ನೀವೇ ಸ್ವಂತ, ಬೇರೆ ಕೂಲಿ ಮಾಡೋದಕ್ಕಿಂತ ನೀವು ಕೂಲಿಗಳ ಜನರಿಗೆ ಕೂಲಿ ಕೊಡುವಂತ ವಿಚಾರಕ್ಕೆ ಆಲೋಚನೆಯನ್ನ ಮಾಡಬೇಕು, ಉದ್ಯೋಗದ ಸೃಷ್ಟಿ ಮಾಡ್ಕೊಳ್ಬೇಕು. ಅಗ್ರಿಕಲ್ಚರ್ is also ಇವತ್ತು ಇಂಡಸ್ಟ್ರಿ. ಮುಂದಕ್ಕೆ ನೀವೇ ಅದನ್ನ ಮುಂದಕ್ಕೆ ಅದಕ್ಕೆ ಯಾವ ರೀತಿ ನೀವು ಬೇಕಾದಷ್ಟು ಹಣ್ಣು ಬೆಳಿಬೋದು, ತರಕಾರಿ ಬೆಳಿಬೋದು, ಹೂವು ಬೆಳಿಬೋದು, ರೇಷ್ಮೆ ಬೆಳಿಬೋದು, ಹೈನುಗಾರಿಕೆ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ನೀವು ಅದನ್ನ ಏನು ನಮ್ಗೆ ಡಿಗ್ರೇಡ್ ಕೆಲಸ, ನನ್ನ ಆಫೀಸಲ್ಲಿ ಕೂತ್ಕೊಂಡು ಚೇರ್ ಹಾಕೊಂಡು ಕೂತ್ಕೊಂಡ್ರೆ ಮಾತ್ರ ನನ್ನ ಕೆಲಸ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ. Self employment is the best employment. ಇದು ನೀವು ತಲೆಲಿಟ್ಕೊಂಡು ನಿಮ್ಮ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ಅವಕಾಶ ನಮ್ಮ RES ಅಧ್ಯಕ್ಷರು ಮತ್ತು ಸಂಸ್ಥೆಯವರು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರೂ ಕೂಡ ಶುಭ ಆಗಲಿ ಅಂತ ಹಾರೈಸಿ, ಮತ್ತು ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಹಿರಿಯ ನಾಗರಿಕರು ಎಲ್ಲರೂ ಕೂಡ ಬಂದಿದ್ದಾರೆ. ಇಷ್ಟು ಹೇಳಿ ಮುಂದಕ್ಕೆ ಯಾವುದೇ ಕಾರ್ಯಕ್ರಮ ಬರಲಿ, the best student ಅವರೇ ಬಂದು ಸ್ಟೇಜ್ ಮೇಲೆ welcome speech ಮಾಡಬೇಕು, ಹೂನಾರನ್ನು ಹಾಕ್ಬೇಕು, ಸ್ವಾಗತ ಗೀತೆಯನ್ನು ಮಾಡಬೇಕು, ವಂದಾರ್ಪಣೆ ಮಾಡಬೇಕು. He should run the show, he should be the anchor. ಇವತ್ತು ನಮ್ಮ ಕನಕಪುರದಲ್ಲಿ ಕನಕೋತ್ಸವ ಏನ್ ಮಾಡ್ದ ನಾನು ಈಗ ಈ ನೆಕ್ಸ್ಟ್ ಇಯರ್ ನಾನು ಮಾಡ್ತೀನಿ. ಏನ್ ಮಾಡ್ದು ಅಂದ್ರೆ ನಮ್ಮ ಪ್ರತಿಭೆಗಳೆಲ್ಲ ಈಚೆ ತರಬೇಕು ಅಂತ. ರಂಗೋಲಿಯಿಂದ ಹಿಡಿದು ಓರಿ ಕಟ್ಟಿನವನು ಹಿಡಿದು, ಅಡುಗೆ ಮಾಡೋದ್ರಿಂದ ಹಿಡಿದು, ಟಮಟೆ ಮೇಲೆ ಹೊಡೆದ್ರಿಂದ ಸ್ಟೇಜ್ ಕರ್ಕೊಂಡ್ಬಂದು ಯಾಕೆ ನಾವು ಬಿಟ್ಟು ಅಂತಂದ್ರೆ, everyone has a talent in his own will. ಅದನ್ನ ನಾವು ತಯಾರು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೆ ನಾನು RS ಅಲ್ಲಿ ಹೋಲಿಸಿ ಇನ್ನ ಬಹಳ ವಿಚಾರಗಳನ್ನು ನಾನು ಮಾತಾಡೋದಿತ್ತು. ಈಗಾಗಲೇ ಲೇಟ್ ಆಗಿದೆ, ನನಗೂ ಬೇಕಾದಷ್ಟು ಕಾರ್ಯಕ್ರಮ ಇದೆ. ನಾಳೆಯಿಂದ ನೆಕ್ಸ್ಟ್ 20 ಡೇಸ್ ನಾನು ಇರುವುದಿಲ್ಲ. ನಾನು ಬೆಳಗಾಂ ಸೆಷನ್ ಅಲ್ಲಿ ನಾನು ನಮ್ಮ ರವಿಯವರು ಮತ್ತು ನಮ್ಮ ಇಕ್ಬಾಲ್ ಅವರು, ಚಲುವರಾಯ ಸ್ವಾಮಿ ಅವರೆಲ್ಲ ಬೆಳಗಾಂನಲ್ಲಿ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ನೆಕ್ಸ್ಟ್ ನಿಮಗೆ ನಾನು ನಮ್ಮ ಮಿಲ್ಕ್ ಯೂನಿಯನ್ಗೆ ನೀವು ಹೋಗ್ಬೇಕು. ಅಲ್ಲಿ ಒಂದು ಚಿತ್ರ ಕೂಡ ನಾನು ಒಂದು ಮಾಡಿಸಿದ್ದೀನಿ. ನಮ್ಮ ದೀಪಕ್ ಟೀಮಲ್ಲಿ ಇದೆ, ಅವ್ರು ಕೇಳಿ ಕನಕಪುರ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅಂತ ಒಂದು ಸ್ಟೋರಿನೂ ಅಲ್ಲಿ ತೋರಿಸ್ಬೇಕು ಅಂತ ಹೇಳ್ತೇನೆ. ಮುಂದಕ್ಕೆ ನಮ್ಮ ಕನಕಪುರನೇ ಒಂದು ನೋಡುದು. ನೀವು ಕಬ್ಬಾಳ ಒಂದು ದೇವಸ್ಥಾನ ಹೆಂಗಿತ್ತು ಅಂತ ನಿಮ್ಗೆಲ್ಲ ಗೊತ್ತಿಲ್ಲ, ಈಗ ಹೆಂಗ್ ಮಾಡಿದೀವಿ ಅನ್ನೋದು ಕೂಡ ಗೊತ್ತಿಲ್ಲ. ಆ ರೀತಿ ನಮ್ಮಲ್ಲೇ ಒಂದು ಆಕರ್ಷಣೆಯಾದಂತ ಈ ಭಗವಂತನಲ್ಲಿ, ದೇವರಲ್ಲಿ ಶಕ್ತಿ ಮೂಡಿಸ್ಲಿಕ್ಕೆ ಈ ಎಲ್ಲ ತರ ಏನೇನು ಸಹಕಾರ ಕೊಡಬೇಕು ಅದೆಲ್ಲ ಕೂಡ ನಾವು ಮಾಡ್ಕೊಂಡು ಬಂದಿದ್ದೇವೆ. ಸೊ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ. ಯಾರು ಯು ಬಿ ನಿಮ್ಮ ಇಂಟರ್ನೆಟ್, ನಿಮ್ಮ ಫೋನಲ್ಲೇ ಈ ದೇಶ ಏನಿದೆ ಅನ್ನೋದು ಗೊತ್ತಾಗ್ತದೆ. ನಾನು ಬೆಳಗ್ಗೆ ಎಲ್ಲೆಲ್ಲಿ ಹೋಗ್ತೀನಿ ಅನ್ನೋದು ಕೂಡ ಗೊತ್ತಾಗ್ತದೆ. ತಿಳ್ಕೊಳ್ಳಿ. ಏನಾದ್ರು ಇದ್ರೆ, ನಿಮ್ಮ ಅಭಿಪ್ರಾಯಗಳಿದ್ರೆ ದಯವಿಟ್ಟು ತಿಳಿಸಿ. You are most welcome. You are more capable than your teacher. ಆ ವಿಶ್ವಾಸ ನನಗಿದೆ. I wish you all the best. ಎಲ್ಲರಿಗೂ ನಮಸ್ಕಾರ.
Audio Jungle.